ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ರಾಯರ ಪೂಜೆಯನ್ನು ಹೆಣ್ಣುಮಕ್ಕಳು ಹೆಂಗಸರು ಮಾಡಬಹುದಾ? ಮಾಡೋದಿದ್ದರೆ ಯಾವ ಕ್ರಮದಲ್ಲಿ ಪೂಜೆಯನ್ನು ಮಾಡಬೇಕು? ಗಂಡಸರು ಪೂಜೆ ಮಾಡಲಿಕ್ಕೆ ಅವಕಾಶ ಇಲ್ಲದೇ ಇದ್ದಾಗ ಹೆಣ್ಮಕ್ಳು ಪೂಜೆ ಹೇಗೆ ಮಾಡಬೇಕು? ಮಾಡೋದ್ರಿಂದ ಏನು ಫಲ ಸಿಗುತ್ತೆ? ಈ ವಿಷಯವನ್ನು ಇವತ್ತಿನ ದಿವಸ ತಿಳಿದುಕೊಳ್ತಾ ಬರೋಣ ಬನ್ನಿ. ಗುರುರಾಯರನ್ನು ಹೆಣ್ಮಕ್ಳು ಹೇಗೆ ಪೂಜೆ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ವಿಚಾರ. ಕೆಲವರಿಗೆ ಪ್ರಶ್ನೆ ಬರೋದೇ ಇಲ್ಲ. ಅವ್ರಿಗೇನು ಅನಿಸುತ್ತೆ, ಅವ್ರು ಹಾಗೆ ಪೂಜೆನ ಮಾಡ್ತಾನೆ ಹೋಗ್ತಾರೆ. ಆದರೆ ಒಂದಿಷ್ಟು ಜ್ಞಾನವನ್ನು ನಾವು ಪಡೆದುಕೊಂಡು ಕರ್ಮವನ್ನು ಮಾಡಬೇಕು. ಹಾಗೆ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಆದ್ದರಿಂದ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅದರ ಬಗ್ಗೆ ನಮಗೆ ನಾಲೆಡ್ಜ್ ಮೊದಲು ಇರಬೇಕು. ಜ್ಞಾನ ಪಡೆದು ಆ ಕೆಲಸ ಮಾಡಲಿಕ್ಕೆ ನಾವು ಮುನ್ನುಗ್ಗಬೇಕು. ಯಾರೋ ಒಂದು ಡಾಕ್ಯುಮೆಂಟ್ ಕೊಟ್ಬಿಟ್ಟು ಸೈನ್ ಮಾಡು ಅಂದರೆ ನಾವು ಮಾಡ್ತೀವಾ? ಏನಿದೆ ಅಂತ ನೋಡಿ ತಾನೇ ಸೈನ್ ಮಾಡ್ತೀವಿ. ಹಾಗೆ ಯಾವುದೇ ಒಂದು ಕೆಲಸ ಮಾಡು ಅಂತ ಹೇಳಿದಾಗ ಯಾಕೆ ಮಾಡಬೇಕು, ನಾನು ಇದನ್ನು ಮಾಡಲಿಕ್ಕೆ ಯೋಗ್ಯ ಹೌದೋ ಅಲ್ವೋ, ಮಾಡಿದ್ರೆ ಏನು ಬೆನಿಫಿಟು ಎಲ್ಲ ವಿಚಾರ ಮಾಡಿ ನಾವು ಕೆಲಸವನ್ನು ಮಾಡಬೇಕು. ಸುಮ್ಮನೆ ಹಾಗೆ ಕಣ್ಣು ಮುಚ್ಕೊಂಡು ಮಾಡುವಂತೆ ಇಲ್ಲ. ಈಗ ಹೆಣ್ಣು ಮಕ್ಕಳು ರಾಯರ ಪೂಜೆಯನ್ನು ಮಾಡಬಹುದಾ ಅನ್ನೋದು ಒಂದು ವಿಚಾರ. ಮಾಡಬಹುದಾ ಅಂತ ಯಾರೂ ಕೇಳಲ್ಲ, ಹೇಗೆ ಮಾಡಬೇಕು ಅಂತಲೇ ಕೇಳ್ತಾರೆ. ವಾಸ್ತವವಾಗಿ ನಿಮಗೆ ಒಂದು ವಿಷಯವನ್ನು ಹೇಳಬೇಕು. ದೇವರ ಪೂಜೆಯನ್ನು ಮಾಡಲಿಕ್ಕೆ ಅಧಿಕಾರ ಇರೋದು ಒಬ್ಬ ವ್ಯಕ್ತಿಗೆ ಮಾತ್ರ, ಇನ್ಯಾರಿಗೂ ಇಲ್ಲ. ನಿಮಗೆ ಈ ವಿಷಯ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಯಾರಿಗೂ ದೇವರನ್ನು ಪೂಜೆ ಮಾಡಲಿಕ್ಕೆ ಯೋಗ್ಯತೆಯೇ ಇಲ್ಲ. ದೇವ್ರ ಪರ್ಮಿಷನ್ನೇ ಕೊಟ್ಟಿಲ್ಲ. ಒಬ್ಬ ವ್ಯಕ್ತಿಗೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾನೆ ದೇವರು. ಯಾರಿಗೆ ಅಂತಂದರೆ ಲಕ್ಷ್ಮೀದೇವಿಗೆ. ದೇವರ ಪೂಜೆಯನ್ನು ಮಾಡುವಂತಹ ದೇವತೆ ಅದು ಲಕ್ಷ್ಮೀದೇವಿ ಮಾತ್ರ. ಹಾಗಿದ್ರೆ ಚತುರ್ಮುಖ ಬ್ರಹ್ಮದೇವರು, ರುದ್ರದೇವರು ಎಲ್ಲರೂ ಕೂಡ ಪೂಜೆ ಮಾಡಲ್ವಾ ಅಂದರೆ ಮಾಡಲ್ಲ. ಅವರು ಲಕ್ಷ್ಮೀದೇವಿ ಮಾಡುವ ಪೂಜೆಯನ್ನು ನೋಡ್ತಾರೆ ಹಾಗೂ ಅದಕ್ಕೆ ಸೇವಕರಾಗಿ ನಿಲ್ತಾರೆ ಅಷ್ಟೆ. ಅದೇ ಅವ್ರಿಗೆ ದೇವರ ಪೂಜೆ. ನೇರವಾಗಿ ದೇವರ ಪೂಜೆ ಮಾಡುವ ಅರ್ಹತೆ ಇರೋದು, ದೇವರನ್ನು ಮುಟ್ಟಿ ಪೂಜಿಸುವ ಯೋಗ್ಯತೆ ಇರೋದು ಲಕ್ಷ್ಮೀದೇವಿಗೆ ಮಾತ್ರ. ಹಾಗಿದ್ರೆ ನಾವೆಲ್ಲರೂ ಕೂಡ ನಿತ್ಯವೂ ಪೂಜೆನ ಮಾಡ್ತೀವಲ್ಲ ಅಂತಂದರೆ ಎಲ್ಲರ ಅನುಸಂಧಾನ ಒಂದೇ. ಇವತ್ತು ಲಕ್ಷ್ಮೀದೇವಿ ಪೂಜೆ ಮಾಡ್ತಿದ್ದಾಳೆ, ನಾವದನ್ನು ಅನುಸಂಧಾನ ಮಾಡ್ಕೊಳ್ತಾ ಇದ್ದೀವಿ ಅಂತ ಈ ಜ್ಞಾನ ಹೆಚ್ಚಾಗ್ಲಿಕ್ಕೆ ನಾವು ಪೂಜೆ ಮಾಡೋದು ಅಷ್ಟೆ. ನಾವು ದೇವರ ಪೂಜೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ದೇವರನ್ನು ಮುಟ್ಟುವ ಯೋಗ್ಯತೆಯೂ ಕೂಡ ನಮಗೆ ಇಲ್ಲ. ಇದು ದೇವರ ವಿಷಯದಲ್ಲಿ ಮಾತ್ರ ಅಲ್ಲ. ಹಾಗೆ ಮುಖ್ಯ ಪ್ರಾಣದೇವರ ಪೂಜೆಯನ್ನು ಮಾಡುವಂಥವಳು ಭಾರತೀ ದೇವಿ ಮಾತ್ರ. ಚತುರ್ಮುಖ ದೇವರ ಪೂಜೆಯನ್ನು ಮಾಡುವಂಥವಳು ಸರಸ್ವತಿ ದೇವಿ ಮಾತ್ರ. ಹಾಗೆ ಇವರು ಗುರುರಾಯರು ಯತಿಗಳು. ಯತಿಗಳ ಪೂಜೆಯನ್ನು ಯಾರು ಮಾಡ್ತಾರೆ ಅಂತಂದರೆ ಅವರ ಶಿಷ್ಯರು, ಅವರ ಮಠದ ಸಂಪ್ರದಾಯದಲ್ಲೇ ಬಂದಿರೋರು ಮಾತ್ರ ರಾಯರ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ.
ನಮ್ಮಂತಹವರ ಪೂಜೆಯನ್ನು ನಾವು ತುಂಬ ದೂರದಲ್ಲೇ ಇರ್ತೀವಿ, ಅವರು ಮತ್ತು ನಮ್ಮ ತುಂಬ ಅಶುದ್ಧರಾಗಿರ್ತೀವಿ. ವಾಸ್ತವವಾಗಿ ಮುಖ್ಯ ಶುದ್ಧತೆ, ಎಂಜಲನ್ನು ತಿನ್ನಬಾರ್ದು, ಹೇಗೇಗೋ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಳ್ಬಾರ್ದು, ಯಾವಾಗಲೂ ದೇವರ ಸ್ಮರಣೆಯಲ್ಲೇ ಇರಬೇಕು. ಇದೆಲ್ಲ ಕೆಲವೊಂದು ಮುಖ್ಯವಾದ ರೂಲ್ಸ್ಗಳಿದೆ, ಅದು ಯಾವುದನ್ನು ನಾವು ಫಾಲೋ ಮಾಡ್ತಾ ಇಲ್ಲ. ಅದರಿಂದ ರಾಯರ ಪೂಜೆಯನ್ನು ಹೆಂಗಸರು ಬಿಟ್ಬಿಡೋಣ, ಗಂಡಸರುಗಳಿಗೆ ಅಧಿಕಾರ ಬರಲ್ಲ, ಯಾವ ಗಂಡಸರಿಗೂ ಕೂಡ ಅಧಿಕಾರ ಬರಲ್ಲ. ಹಾಗಿದ್ರೆ ನಾವು ಅನುಸಂಧಾನ ಮಾಡ್ಕೊಂಡು ನಾವು ಪೂಜೆ ಮಾಡ್ಬೋದಲ್ವ ಅಂತಂದರೆ ಅದು ಎಲ್ಲವೂ ಹಾಗೆ ಮಾಡ್ಲಿಕ್ಕೆ ಬರಲ್ಲ, ಎಲ್ಲರಿಗೂ ಆ ಅಧಿಕಾರವೂ ಕೂಡ ಇರೋದಿಲ್ಲ. ಯಾರ್ಯಾರು ಹೇಗೆ ಹೇಗೆ ಪೂಜೆ ಮಾಡಬೇಕು ಅವರವರು ಹಾಗೆ ಮಾಡಬೇಕು. ಗುರುರಾಯರು ಯತಿಗಳು, ಪರಮ ವಿರಕ್ತರು, ಪರಮ ವಿರಕ್ತರು. ನೀವು ಗಮನಿಸಿರ್ಬೋದು, ಯಾರಾದರೂ ಯತಿಗಳಿಗೆ ಹೆಣ್ಮಕ್ಳು ಕಾಲು ಮುಟ್ಟು ನಮಸ್ಕಾರ ಮಾಡಿ ಆ ಯತಿಗಳಿಗೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಾ? ಕಾಲು ಮುಟ್ಟಿದ್ರೆ ಎಷ್ಟು ಸಿಟ್ಟು ಬರುತ್ತೆ ನಿಮಗೆ ಗೊತ್ತಿದೆಯಾ? ಹೆಂಗಸರು ಯಾರಾದರೂ ಯತಿಗಳ ಕಾಲನ್ನು ಒಮ್ಮೆ ಮುಟ್ಟು ನೋಡಿ, ಮುಟ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಸುತ್ತಮುತ್ತ ಇರೋರು ಬಿಡಲ್ಲ. ಅಕಸ್ಮಾತ್ ನೀವು ಮುಟ್ಟಿದ್ರೆ ಮುಟ್ಟಿಸಿಕೊಂಡ ಯತಿಗಳಿಗೆ ಬಹಳ ಸಿಟ್ಟು ಬರುತ್ತೆ. ಯಾಕೆಂದರೆ ಅದು ಅವರು ಬ್ರಹ್ಮಚರ್ಯ, ಯಾರನ್ನು ಮು ಟಚ್ ಮಾಡಬಾರ್ದು, ಅದು ನಿಜವಾದ್ದು. ಟಚ್ ಮಾಡಬಾರ್ದು, ಮುಟ್ಟು ಹಾಗಿಲ್ಲ ಹೆಣ್ಮಕ್ಳು ಗಂಡಸ್ರನ್ನ, ಅದರಲ್ಲೂ ಯತಿಗಳನ್ನು ಮುಟ್ಟುವಂತೆ ಇಲ್ಲ, ಬಹಳ ಸಿಟ್ಟು ಬರುತ್ತೆ. ಆದ್ದರಿಂದ ಹೀಗೆ ಈಗಿನ ಯತಿಗಳಿಗೆ ಹಾಗಿರಬೇಕಾದ್ರೆ ಇನ್ನು ಗುರುರಾಯರು ಅವರು ಜ್ಞಾನಸ್ವರೂಪರು, ದೇವಾಂಶರು, ಅವರಿಗೆ ಎಷ್ಟು ಅದು ಹಿಂಸೆ ಆಗಲ್ಲ ಮನಸ್ಸಿಗೆ, ಮುಟ್ಟುವಂತೆ ಇಲ್ಲ. ಆದ್ದರಿಂದ ನಾವು ಏನು ಮಾಡಬಹುದು ಹೆಣ್ಮಕ್ಳು ಹಾಗಿದ್ರೆ? ಪೂಜೆ ಅಂದರೆ ಏನು, ಹೆಣ್ಮಕ್ಳು ಹೇಗೆ ಅಂದರೆ ಅನೇಕರು ನೀವು ನೋಡಿರ್ಬೋದು, ವೀಡಿಯೋಗಳಲ್ಲೆಲ್ಲ ಕಳಿಸ್ತಾ ಇರ್ತಾರೆ, ಏನು ಅవి ಪಂಚಾಮೃತ ಅಭಿಷೇಕ ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ, ಆ ವಸ್ತ್ರಗಳನ್ನ ಉಡಿಸ್ತಾರೆ, ಹೂವಿನ ಮಾಲೆ ಹಾಕ್ತಾರೆ ಗುರುರಾಯರಿಗೆ, ತುಳಸಿ ಮಾಲೆ ಹಾಕ್ತಾರೆ. ಇವ್ರನ್ನ ಹೇಳೋರು ಕೇಳೋರು ಯಾರು? ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿಬಿಟ್ಟು ಇಷ್ಟು ಜನ ವ್ಯೂಸ್ ಬಂತು ಅಂತ ನೋಡಿ ಖುಷಿ ಪಡ್ತಾರೆ. ಎಲ್ಲ ಹೆಂಗಸರುಗಳು ಹಾಗೆ ಮಾಡ್ತಾರೆ. ಅದೆಲ್ಲ ಶುದ್ಧ ತಪ್ಪು, ಹಾಗೆ ಮಾಡುವಂತೆ ಇಲ್ಲ, ಹಾಗೆಲ್ಲ ಮಾಡುವ ಹಾಗಿಲ್ಲ, ಅದನ್ನು ಸ್ವೀಕಾರ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲ ನಮಗೆ ತುಂಬ ಒಳ್ಳೆಯದಾಗಿದೆ, ನಮ್ಗೆ ಹಾಗೆ ತುಂಬ ಒಳ್ಳೆಯದಾಗಿದೆ ಅಂದರೆ ಒಳ್ಳೆಯದಾಗಿದೆ ಹೌದು, ಅದು ನಿಮಗೆ ಶ್ರೇಯಸ್ ಸಾಧನೆ ಆಗಿದೆಯಾ? ಒಳ್ಳೇದು ಯಾಕಾಗಿದೆ ನಿಮಗೇನು ಗೊತ್ತು? ನಿಮ್ಮನ್ನು ಇನ್ನಷ್ಟು ಕೆಳಗಡೆ ನೀವು ಹೋಗಲಿ ಅನ್ನೋ ದೃಷ್ಟಿಯಲ್ಲಿ ಒಳ್ಳೆಯದಾಗಿರ್ಬೋದಲ್ಲ. ತುಂಬ ವಿಚಾರಗಳಿರುತ್ತೆ, ಹಾಗೆಲ್ಲ ತೀರ್ಮಾನ ಮಾಡಲಿಕ್ಕೆ ಬರಲ್ಲ ಯಾವುದನ್ನು ಕೂಡ. ಏನು ಶಾಸ್ತ್ರ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ, ಕೃಷ್ಣ ಪರಮಾತ್ಮ ಹೇಳ್ತಾನೆ, ಶಾಸ್ತ್ರ ಹೇಗೆ ಹೇಳಿದೆ ಹಾಗೆ ಮಾಡು, ನಿನಗೆಲ್ಲ ರೀತಿಯಲ್ಲೂ ಕೂಡ ರಕ್ಷಣೆಯನ್ನು ನಾನು ಮಾಡ್ತೀನಿ, ನೀನು ನಾನು ಹೇಳಿದಂತೆ ಕೇಳು, ನಿನ್ನ ಜವಾಬ್ದಾರಿ ನಾನು ತೆಗೆದುಕೊಳ್ತೀನಿ ಅಂತ ದೇವರು ಹೇಳ್ತಾನೆ.
ಆದ್ದರಿಂದ ಅಲ್ಲಿ ಹೇಗೆ ಹೇಳಿದೆಯೋ ಹಾಗೆ ಮಾಡ್ತಾ ಹೋಗಬೇಕು, ಅದನ್ನು ಬಿಟ್ಟು ನಾವು ಮಾಡುವಂತೆ ಇಲ್ಲ. ಹಾಗಿದ್ರೆ ಹೆಣ್ಮಕ್ಳು ಹೇಗೆ ಪೂಜೆಯನ್ನು ಮಾಡಬೇಕು ಗುರುರಾಯರಿಗೆ ಅಂತ ಪ್ರಶ್ನೆ. ಅವರು ಏನು ಮಾಡ್ಬೋದು ಅಂದರೆ ಆ ಎಲ್ಲ ಶುದ್ಧವಾಗಿ ಇಡಬೇಕು ಗುರುರಾಯರ ಸನ್ನಿಧಾನವನ್ನು. ಆ ಕಸ ಕಡ್ಡಿ ಧೂಳು ಜೇಡರ ಬಲೆ ಅವೆಲ್ಲ ಇಲ್ಲದೇ ಇರೋ ಹಾಗೆ ಆದಷ್ಟು ಶುದ್ಧವಾಗಿ ಇಡಬೇಕು. ಮತ್ತು ಎಂಜಲು ಮುಸ್ರೆ ಅಲ್ಲಿ ತಾಕದಂತೆ ನೋಡ್ಕೊಳ್ಬೇಕು, ದುರ್ವಾಸನೆಗಳೆಲ್ಲ ಅಲ್ಲಿ ಬರಬಾರ್ದು. ಹಾಗೂ ಇದೆಲ್ಲ ಜವಾಬ್ದಾರಿ ಅವ್ರದ್ದೇ ಇರುತ್ತೆ. ಮತ್ತು ಮನೆಯಲ್ಲಿ ಗುರುರಾಯರನ್ನ ಇಟ್ಟ ಮೇಲೆ ಮನೆಯಲ್ಲಿ ಧರ್ಮ ಸಂಸ್ಥಾಪನೆ ಆಗಬೇಕು, ಅದು ಹೆಣ್ಣುಮಕ್ಕಳಿಂದ ಆಗಬೇಕು. ಇದಕ್ಕಿಂತ ದೊಡ್ಡ ಪೂಜೆ ಇನ್ನೇನು ಬೇಕು ರಾಯರಿಗೆ? ಇನ್ನೂ ಇಲ್ಲ, ನಾನು ಏನಾದರೂ ಲೌಕಿಕವಾಗಿ ನಾನು ಪೂಜೆಯನ್ನು ಮಾಡಬೇಕು ಅನ್ನೋ ಅಪೇಕ್ಷೆ ನಿಮಗಿತ್ತು ಅಂತಂದರೆ ದೀಪವನ್ನು ಹಚ್ಬೋದು. ದೀಪವನ್ನು ಹಚ್ಚಿ ನೀವು ನಿಮಗೆ ಎಷ್ಟು ಶಕ್ತಿ ಇದೆ ಅಷ್ಟು ನೀವು ನಮಸ್ಕಾರವನ್ನು ಸಮರ್ಪಣೆ ಮಾಡ್ಬೋದು, ಪ್ರಾರ್ಥನೆಯನ್ನು ಮಾಡ್ಬೋದು, ಶರಣಾಗತರಾಗ್ಬೋದು. ಇದ್ಯಾವುದು ಇಲ್ಲದೆ ನೀವು ಪೂಜೆ ಮಾಡಿದ್ರೆ ಏನು ಅರ್ಥ ಇದೆ ಆ ಪೂಜೆಗೆ? ಇದೆಲ್ಲವೂ ಇದ್ದು ಆ ಪೂಜೆ ಮಾಡಿದ್ರೆ ಅದಕ್ಕೆ ಅರ್ಥ ಇದೆ. ಆದರೆ ಇದೆಲ್ಲ ಇದ್ದ ಮೇಲೆ ಪೂಜೆ ಹಾಕಬೇಕು, ಇದೇ ಮುಖ್ಯ ತಾನೇ. ಪೂಜೆಯಿಂದ ಸಿಗುವಂತಹ ಬುದ್ಧಿಯನ್ನು ನಮಗೆ ಭಕ್ತಿ ಮತ್ತು ಶರಣಾಗತಿ. ಆ ಭಕ್ತಿ ಶರಣಾಗತಿ ಹೆಣ್ಮಕ್ಳಿಗೆ ತುಂಬ ಬೇಗ ಇರುತ್ತೆ, ತುಂಬ ಫೋರ್ಸಾಗಿ ಬರುತ್ತೆ ಅವರಿಗೆ. ಅವರಿಗೆ ತುಂಬ ಪ್ರಾಮಾಣಿಕವಾಗಿ ಅವರು ಇರ್ತಾರೆ. ಆದ್ದರಿಂದ ನಾವು ಹೆಣ್ಣು ಮಕ್ಕಳು ಯಾರಾದರೂ ರಾಯರ ಸೇವೆಯನ್ನು ಮಾಡೋದಿದ್ದರೆ ನಿಮ್ಮ ಶಕ್ತಿ ಇದ್ದಷ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ದೀಪವನ್ನು ಹಚ್ಚಿ, ಹೂವೆಲ್ಲ ಇಡಲಿಕ್ಕೆ ಹೋಗಬೇಡಿ. ಹೂವೆಲ್ಲ ಗಂಡಸರು ಇಡ್ಬೋದು, ಇಲ್ಲ ನಾವು ಇಟ್ಟೇ ಇಡಬೇಕು ಅಂತಂದರೆ ಅದನ್ನು ದೂರದಲ್ಲಿ ಇಟ್ಟು ತಾವು ಅಂದರೆ ವಾದೀಂದ್ರ ತೀರ್ಥರು ಅಥವಾ ಇನ್ಯಾರಾದರೂ ದೊಡ್ಡ ಸನ್ಯಾಸಿಗಳು ಅವರು ರಾಯರಿಗೆ ಸಮರ್ಪಣೆ ಮಾಡ್ತಿದ್ದಾರೆ ಅಂತ ಅನುಸಂಧಾನ ಮಾಡ್ಕೊಳ್ಳಿ ಅಷ್ಟೇ ಹೊರತು ನಾನು ರಾಯರಿಗೆ ಹೂವನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಬೇಡಿ. ನೀವೇನಾದರೂ ನೇರವಾಗಿ ರಾಯರಿಗೆ ಹೂವು ಸಮರ್ಪಣೆ ಮಾಡಿದ್ರೆ ಅವರಿಗೆ ತುಂಬ ಮನಸ್ಸಿಗೆ ಹಿಂಸೆ ಆಗುತ್ತೆ. ಈಗಾಗಲೇ ನಾನು ಹೇಳಿದ್ದೀನಿ ಯಾಕೆ ಅಂತ. ಹಾಗಾಗಿ ಯಾವುದನ್ನು ಹೇಗೆ ಮಾಡಬೇಕು ಹಾಗೆ ಮಾಡಬೇಕು. ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸಾಗುತ್ತೆ. ಯಾವುದು ಪ್ರಾಮಾಣಿಕವೋ ಯಾವ ಸತ್ಯ ಮಾರ್ಗವೋ ಅದನ್ನೇ ಅನುಸರಿಸಬೇಕು. ಮುಖ್ಯವಾಗಿ ಗಮನಿಸಬೇಕಾದದ್ದು ಎಂಜಲು, ಮುಸುರೆ ಇವುಗಳ ಸಂಪರ್ಕ ಆಗದಂತೆ, ಮನೆಯಲ್ಲಿ ಧರ್ಮ ಪರಿಪಾಲನೆ ಮಾಡುವಂತೆ ಇದನ್ನು ನಾವು ಅನುಷ್ಠಾನ ಮಾಡಬೇಕು. ಅದರಿಂದ ರಾಯರಿಗೆ ತುಂಬ ವಿಶೇಷವಾಗಿ ಅವರಿಗೆ ಸಂತೋಷವಾಗುತ್ತೆ. ನೀವೆಲ್ಲ ಈ ಎಲ್ಲ ಪೂಜೆ ಏನು ಮಾಡ್ತೀರಿ ಅದೆಲ್ಲದಕ್ಕಿಂತ ದೊಡ್ಡ ಪೂಜೆ, ಶ್ರೇಷ್ಠವಾದ ಪೂಜೆ ಅಂತಂದರೆ ಅದು ರಾಯರ ನಾಮಸ್ಮರಣೆ. ಯಾಕೆ ಅಂತಂದರೆ ದೇವರ ಹೆಸರದು, ರಾಯರಿಗೆ ತುಂಬ ಖುಷಿ ಕೊಟ್ಟ ಹೆಸರು. ಆ ಹೆಸರನ್ನು ನೀವು ಎಷ್ಟು ಸ್ಮರಣೆ ಮಾಡ್ತೀರಿ, ಎಷ್ಟು ಲೇಖನ ಮಾಡ್ತೀರಿ, ಅದೇ ನಿಜವಾದ ಪೂಜೆ. ಈಗ ನಾವು ಏನೋ ಮಡಿಯಲ್ಲಿ ಪೂಜೆ ಮಾಡ್ತಾ ಇರ್ತೀವಿ, ಒಂದು ಮಗು ಒಂದು ಗಿಡದಿಂದ ಹೂ ತೆಗೆದುಕೊಂಡು ಬಂದು ನಮ್ಮ ಮುಂದೆ ಇಡುತ್ತೆ, ದೇವ್ರಿಗೆ ಹಾಕು ಅಂತ. ಆ ದೇವರಿಗೆ ಎಷ್ಟು ಖುಷಿ ಆಗಲ್ಲ ಅಲ್ವಾ? ಅದೇ ಮಗು ಪೂಜೆ ಮಾಡುವ ಮಗುವಿನ ಪೂಜೆ ಅಂದರೆ ಅಷ್ಟೇ. ಅದು ಗಿಡದಿಂದ ತೊಗೊಂಡು ಬಂದು ಒಂದೇ ಒಂದು ಹೂವು ದೇವರಿಗೆ ಸಮರ್ಪಣೆ ಅಂತ ಕೊಟ್ಟರೆ ದೇವ್ರಿಗೆ ಖುಷಿ ಆಗೋಯ್ತು, ಅದೇ ಮಗು ಮಾಡುವ ಪೂಜೆ. ಹಾಗೆ ನಾವು ಹಾಗೆ ಅನುಸಂಧಾನ ಮಾಡ್ಕೊಂಡು ನಾವು ಪೂಜೆಯನ್ನು ಮಾಡಬೇಕು. ಇದನ್ನು ಮೀರಿ ಮತ್ತೆ ಬೇರೆ ವಿಚಾರಗಳಿಗೆ ಹೋಗಬಾರ್ದು. ನೀವು ನಿಜವಾಗಿ ನೀವು ಪೂಜೆಯನ್ನು ಮಾಡ್ತೀರಿ ಅಂದರೆ ನಾಮಲೇಖನವನ್ನು ಮಾಡಿ, ನಾಮಸ್ಮರಣೆಯನ್ನು ಮಾಡಿ, ಶ್ರೀ ರಾಘವೇಂದ್ರ ಅಂತ ಒಂದು ಲಕ್ಷ ಬಾರಿ ಬರೆಯಿರಿ. ಹೆಂಗಸರು, ಗಂಡಸರು, ಮಕ್ಕಳು ಎಲ್ಲರೂ ಕೂಡ ಬರಿಬೋದು. ಇದಕ್ಕೆ ಯಾವ ರೂಲ್ಸುಗಳು ಇರಲ್ಲ. ಅಷ್ಟೇ ಅಲ್ಲ, ಬರೀಲೇಬೇಕು. ಬರೀದೇ ಇದ್ದರೆ ಇದು ಅಪರಾಧ ಆಗುತ್ತೆ, ಇದನ್ನು ಚಿಂತನೆ ಮಾಡ್ದೇ ಇದ್ದರೆ ಅಪರಾಧ ಆಗುತ್ತೆ. ಯಾಕೆ ಅಂತಂದರೆ ಯಾವಾಗಲೂ ದೇವರ ಸ್ಮರಣೆ ನಮ್ಮ ಮನಸ್ಸಿನಲ್ಲಿ ಬರ್ತಾಲೇ ಹೋಗಬೇಕು. ಅದಕ್ಕೋಸ್ಕರ ದೇವರು ಕೆಲವೊಂದು ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟಿರ್ತಾನೆ. ಅದನ್ನು ನಾವು ದಾಟಲಿಕ್ಕೆ ಈ ಒಳ್ಳೆಯ ಮಾರ್ಗವನ್ನೇ ನಾವು ಹುಡುಕಬೇಕು ಎಂಬುದಾಗಿ ಹೇಳ್ತಾ ನಾಮಲೇಖನ ಪುಸ್ತಕಗಳಿಗಾಗಿ ನೀವು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಇವತ್ತಿನ ದಿವಸ ಶ್ರೀಮತಿ ರಾಧಾಕೃಷ್ಣಾಚಾರ್ಯ ಪುರೋಹಿತ್ ಇವರ ಬಗ್ಗೆ ಹೇಳಬೇಕು. ಇವರು ತುಂಬ ಸೇವೆಯನ್ನು ಮಾಡಿದ್ದಾರೆ. ಲಕ್ಷ್ಮೀನಾರಾಯಣರು ಅಂತಂದರೆ ಭಾರಿ ಇಷ್ಟ, ಭಗವಂತನ ಸೇವೆಯನ್ನು ಮಾಡೋದು ತುಂಬ ಇಷ್ಟ. ಅದರಲ್ಲೂ ಹತ್ತಿ ಬತ್ತಿ, ಮಂಗಳಾರತಿ ಬತ್ತಿ, ಹೂ ಬತ್ತಿ, ಗೆಜ್ಜೆ ವಸ್ತ್ರ ಇದೆಲ್ಲ ಮಾಡೋದು, ದೇವ್ರಿಗೆ ಸಮರ್ಪಣೆ ಮಾಡೋದು. ಹೀಗೆ ಲಕ್ಷಗಟ್ಟಲೆ ಇವರು ಬತ್ತಿಗಳನ್ನು ಮಾಡಿ ದೇವ್ರಿಗೆ ಸಮರ್ಪಣೆ ಮಾಡಿದ್ದಾರೆ. ಹಾಗೆ ಶ್ರೀ ರಾಘವೇಂದ್ರ ಎಂಬುದು ಒಂದು ಬತ್ತಿಗಳು, ಒಂದು ಲಕ್ಷ ಬತ್ತಿಗಳನ್ನು ಹಚ್ಚಿ ಭಕ್ತಿ ಎಂಬ ತುಪ್ಪದಲ್ಲಿ ಅದನ್ನು ನೆನೆಸಿ ರಾಯರಿಗೆ ಸಮರ್ಪಣೆ ಮಾಡಿದ್ದಾರೆ. ಅಂಥ ಪರಮ ಭಕ್ತೆ ಶ್ರೀಮತಿ ರಾಧಾಕೃಷ್ಣಾಚಾರ್ಯ ಪುರೋಹಿತಿಯವರು. ಇವರು ಯಾವ ಒಂದು ಉದ್ದೇಶಕ್ಕೆ ಇವರು ನಾಮಲೇಖನ ಮಾಡಲಿಕ್ಕೆ ಶುರು ಮಾಡಿದ್ರು, ರಾಯರು ಇವ್ರಿಗೆ ಅನುಗ್ರಹ ಮಾಡದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ, ಅನುಗ್ರಹ ಮಾಡಿದ್ರು. ಅದರಿಂದ ಈಗ ಇವರು ಹತ್ತು ಲಕ್ಷ ಬರೀತೀನಿ ಅಂತ ಅವರು ಮತ್ತೆ ಹೊರಟಿದ್ದಾರೆ ಈಗ. ಸೊ ಮತ್ತೀಗ ಹತ್ತು ಲಕ್ಷ ಬತ್ತಿ ಶ್ರೀ ರಾಘವೇಂದ್ರ ಎಂಬುವಂತಹ ಬತ್ತಿಗಳನ್ನು ಭಕ್ತಿ ಎಂಬುವಂತಹ ತುಪ್ಪದಲ್ಲಿ ತೋಯಿಸಿ ಜ್ಞಾನವೆಂಬ ದೀಪವನ್ನು ಹಚ್ಚಿ ರಾಯರಿಗೆ ಸಮರ್ಪಣೆ ಮಾಡುವ ಸೌಭಾಗ್ಯವು ಶ್ರೀಮತಿ ರಾಧಾ ಕೃಷ್ಣಾಚಾರ್ಯ ಪುರೋಹಿತಿಯವರದಾಗಿದೆ. ಇವರ ಮಾತನ್ನೀಗ ಕೇಳೋಣ ಬನ್ನಿ.
ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವೃತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ನಮಸ್ಕಾರ. ನಾನು ನಾನು ಜಮಖಂಡಿಂದ ಶ್ರೀಮತಿ ರಾಧಾ ಪುರೋಹಿತ್. ಯೂಟ್ಯೂಬ್ ಚಾನಲನ್ನು ನೋಡುತ್ತಾ ಇದ್ದೆ, ಪರಿಮಳ ಗ್ರಂಥ ಸಲ ಪರಿಮಳ ಟ್ಯೂಬನ್ನು ನೋಡುತ್ತಾ ಇದ್ದೆ. ಅದರಲ್ಲಿ ರಾಯರ ಬಗ್ಗೆ ಬಹಳ ಸೇವೆಯನ್ನು ಮಾಡುವುದನ್ನು ನಾನು ಕಂಡು ನನಗೂ ಆಸೆ ಹುಟ್ಟಿತು. ಅದರಂತೆ ನಾನು ನಾಮಲೇಖನವನ್ನು ಪರಿಮಳ ಗ್ರಂಥದವರಿಂದ ತರಿಸಿಕೊಂಡು ನಾಮಲೇಖನವನ್ನು ಬರೆಯಲು ಪ್ರಾರಂಭಿಸಿದೆ. ಸಂಕಲ್ಪಪೂರ್ವಕವಾಗಿ ಅಕ್ಟೋಬರ್ ತಿಂಗಳಲ್ಲಿ ನಾನು ಪ್ರಾರಂಭಿಸಿ ನನ್ನ ಮಗನ ಸಲುವಾಗಿ ಹಾಗೂ ನನ್ನ ಮನೆಯ ನೆಮ್ಮದಿಯ ಕಾಲಾಗಿ ನಾನು ಬೇಡಿಕೊಂಡಿದ್ದೆ. ಅದಕ್ಕಾಗಿ ನಾನು ನನಗೆ ಎಲ್ಲರೂ ರಾಘವೇಂದ್ರ ಸ್ವಾಮಿಗಳು ನನಗೆ ಅನುಗ್ರಹ ಮಾಡಿದ್ದಾರೆ. ಅದರಂತೆ ನಾನು ಒಂದು ಲಕ್ಷ ಒಂದು ಲಕ್ಷದ ಒಂದು ಸಾವಿರ ನಾಮಲೇಖನವನ್ನು ಬರೆದಿದ್ದೇನೆ. ಹಾಂ ಹಾಗೆ ನನಗೆ ಎಲ್ಲವನ್ನು ಅನುಗ್ರಹಿಸಿದ್ದಾರೆ. ಮತ್ತು ನಾ ಇನ್ನೂ ಹತ್ತು ಲಕ್ಷ ಬರೀಬೇಕು ಅಂತ ನಾನು ಸಂಕಲ್ಪ ಮಾಡಿದ್ದೇನೆ. ರಾಯರು ನನಗೆ ಅದನ್ನು ಅನುಗ್ರಹಿಸಬೇಕು. ಮುಂದೆ ತಾವು ಎಲ್ಲರೂ ನಾಮಲೇಖವನ್ನು ನಾಮಲೇಖನವನ್ನು ಬರೆದು ತಾವು ಸೇವೆಯನ್ನು ಮಾಡಬೇಕಂತ ನಾನು ಎಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ರಾಧಾಕೃಷ್ಣಾಚಾರ್ಯ ಪುರೋಹಿತ್ ಇವರು ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಅನುಗ್ರಹವನ್ನು ಉಂಟು ಮಾಡಲಿ. ಇತೋಪ್ಯತಿಶಯವಾಗಿ ಇವರಿಂದ ಸಾಧನೆಯು ನಡೆಯಲಿ. ಹತ್ತು ಲಕ್ಷ ಮಂತ್ರದ ಜಪಸಿದ್ಧಿಯು ಹಾಗೂ ಲೇಖನವು ನಿರ್ವಿಘ್ನವಾಗಿ ಪರಿಸಮಾಪ್ತಿಗೊಳ್ಳಲಿ ಎಂಬುದಾಗಿ ಹೇಳ್ತಾ, ನೀವು ಕೂಡ ಇದೇ ಶ್ರದ್ಧಾ ಭಕ್ತಿಗಳಿಂದ ರಾಯರ ನಾಮಲೇಖನವನ್ನು ಮಾಡಿರಿ ಹಾಗೂ ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಿರಿ. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣ.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.